ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಸಂಚಿಕೆಯಲ್ಲಿ ಒಂದು ಪವರ್ಫುಲ್ ಆದಂತಹ ಒಂದು ಒಳ್ಳೆಯ ಉಪಯುಕ್ತ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ತುಂಬ ದಿನಗಳ ನಂತರ ನಮ್ಮ ವಿಡಿಯೋಗೆ ತಮ್ಮ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರು ಕೂಡ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಈ ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಪ್ರತಿಯೊಬ್ಬರಿಗೂ ದಿನನಿತ್ಯ ಒಂದೊಂದು ರೀತಿಯ ಗೊಂದಲಗಳು ಇದ್ದೇ ಇರುತ್ತೆ. ನಮಗೆ ಏನಾದರೂ ತೊಂದರೆ ಆಗಿದೆಯಾ, ಅಥವಾ ನಮ್ಮ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಶಕ್ತಿಗಳು ವಾಸ ಮಾಡುತ್ತಿದೆಯಾ, ಅಥವಾ ನಮ್ಮ ದೇಹದಲ್ಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳ ಜಾಗಕ್ಕೆ ಕಾರಣ ಆಗಿದೆಯಾ ಎನ್ನುವ ನಾನಾ ರೀತಿಯ ಆಲೋಚನೆಗಳು ಪ್ರತಿನಿತ್ಯ ಕಾಡುತ್ತಾ ಇರುತ್ತೆ. ಆದರೆ ಯಾರನ್ನ ಕೇಳಿ ಪರಿಹಾರ ಪಡೆದುಕೊಳ್ಳಬೇಕು ಎನ್ನುವುದು ತುಂಬಾ ನಿಮಗೆ ಕನ್ಫ್ಯೂಸ್ ವಿಷಯ ಆಗಿರುತ್ತದೆ. ಹಾಗಾಗಿ ಈ ಸಂಚಿಕೆಯಲ್ಲಿ ದುಷ್ಟ ಶಕ್ತಿಗಳಿಂದ ಪಾರಾಗಲು ತುಂಬ ಪವರ್ಫುಲ್ ಆದಂತಹ ಮಂತ್ರಗಳನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಈ ಮಂತ್ರಗಳು ಯಾವುದು, ಈ ಮಂತ್ರಗಳನ್ನು ಯಾವಾಗ ಪಠಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕುತ್ತಾ ಹೋಗೋಣ ಬನ್ನಿ. ದುಷ್ಟಶಕ್ತಿಗಳಿಂದ ಪಾರಾಗಲು ಈ ಮಂತ್ರಗಳನ್ನು ತಪ್ಪದೆ ಪಠಿಸಿ. ನಕಾರಾತ್ಮಕ ಶಕ್ತಿಗಳು ಮನುಷ್ಯನ ಜೀವನದ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರುವ ಮೂಲಕ ಆತನ ಜೀವನವನ್ನು ತೊಂದರೆಗೆ ಸಿಲುಕಿಸುತ್ತದೆ. ನಕಾರಾತ್ಮಕ ಶಕ್ತಿಗಳ ಪ್ರಭಾವದಿಂದ ಮುಕ್ತರಾಗುವುದಕ್ಕಾಗಿ ಈ ಮಂತ್ರವನ್ನು ಪಠಿಸಬೇಕೆಂದು ಹೇಳಲಾಗುತ್ತದೆ. ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ನಾವು ಯಾವ ಮಂತ್ರವನ್ನು ಪಠಿಸಬೇಕು ಮತ್ತು ಯಾವ ಸಮಯದಲ್ಲಿ ಆ ಮಂತ್ರ ಪಠಿಸಿದರೆ ಆ ಮಂತ್ರ ನಮಗೆ ಕೆಲಸ ಮಾಡುವ ಹಾಗೆ ಮಾಡುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಕೆಲವೊಮ್ಮೆ ನಾವು ಎಷ್ಟೇ ಕೆಲಸಗಳನ್ನು ಮಾಡಿದರೂ ಅದರಿಂದ ಯಾವುದೇ ಪ್ರಯೋಜನ ನಮಗೆ ದೊರೆಯುವುದಿಲ್ಲ. ಜೀವನದಲ್ಲಿ ಬದಲಾವಣೆಯಾಗುತ್ತಿದೆ ಎಂದು ಎನ್ನಿಸುವುದಿಲ್ಲ. ಏನೇ ಕೆಲಸ ಮಾಡಲು ಹೊರಟರೂ ಅದರಲ್ಲಿ ಅಡೆ ತಡೆಗಳು, ಸಮಸ್ಯೆಗಳು ಎದುರಾಗುವುದು, ಯಾರೋ ನಮ್ಮನ್ನು ನಿಯಂತ್ರಿಸಿದಂತೆ ಭಾಸವಾಗುವುದು. ಈ ಎಲ್ಲವೂ ನಮ್ಮ ಸುತ್ತ ನಕಾರಾತ್ಮಕ ಶಕ್ತಿಗಳು ಇರುವ ಸೂಚನೆಯಾಗಿದೆ. ನಮ್ಮ ಸುತ್ತಮುತ್ತ ಇರುವ ನಕಾರಾತ್ಮಕ ಶಕ್ತಿಯನ್ನು ನಾವು ನಿರ್ಮೂಲನೆ ಮಾಡದೇ ಇದ್ದರೆ ಅದು ನಮ್ಮ ಸುತ್ತಲಿನ ಧನಾತ್ಮಕ ಶಕ್ತಿಯನ್ನು ನಾಶ ಮಾಡುವುದು. ಒಂದು ವೇಳೆ ನಿಮ್ಮ ಜೀವನದಲ್ಲೂ ನಕಾರಾತ್ಮಕ ಶಕ್ತಿಗಳು ಕೆಟ್ಟ ಪರಿಣಾಮವನ್ನುಂಟು ಮಾಡುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಈ ಮಂತ್ರವನ್ನು ಪಠಿಸಬೇಕು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿನಿತ್ಯ ಒಂದೊಂದು ಸಮಸ್ಯೆಗಳು ಇದ್ದೇ ಇರುತ್ತದೆ. ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದು ತುಂಬ ಒಳ್ಳೆಯದ್ದು. ಎಷ್ಟೋ ಜನ ಪರಿಹಾರವನ್ನು ಕೇಳುವುದು ಯಾವ ರೀತಿ, ಪರಿಹಾರವನ್ನು ಮಾಡುವುದು ಯಾವ ರೀತಿ ಎನ್ನುವ ನೂರ ಆಲೋಚನೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಈಗ ನಾನು ತಿಳಿಸುವಂತಹ ಈ ಪವರ್ಫುಲ್ ಮಂತ್ರವನ್ನು ನೀವು ಪಠಿಸುತ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಮನೆಯಲ್ಲಾಗಬಹುದು, ನಿಮ್ಮ ದೇಹದಲ್ಲಾಗಬಹುದು, ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಹೊರಟು ಹೋಗುತ್ತದೆ.
ಸ್ನೇಹಿತರೆ, ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ದುರ್ಗಾದೇವಿ ಮಂತ್ರ. ಅದರಲ್ಲೂ ಈಗ ಧನುರ್ಮಾಸ ಇರುವುದರಿಂದ ಧನುರ್ಮಾಸದಲ್ಲೂ ಕೂಡ ಈ ಮಂತ್ರವನ್ನು ಪಠಿಸುತ್ತಾ ಬರಬಹುದು. ಧನುರ್ಮಾಸವನ್ನು ಒಂದು ತಿಂಗಳು ಅಂದರೆ ಒಂದು ಮಾಸ ಮಾಡಲಿಕ್ಕೆ ಆಗದವರು ಸಂಕ್ರಾಂತಿ ಹಬ್ಬದವರೆಗೆ 9 ದಿವಸ ಕೂಡ ಮಾಡಬಹುದು. ಸಂಕ್ರಾಂತಿ ಹಬ್ಬಕ್ಕೆ 9 ದಿವಸ ಕೊನೆಗೊಳ್ಳಬೇಕು ಸ್ನೇಹಿತರೆ. ಆ ರೀತಿ ಮಾಡುತ್ತಾ ಬಂದರೆ ತುಂಬಾ ಅನುಕೂಲವೂ ಆಗುತ್ತದೆ. ಹಾಗೆ ಈ ಮಂತ್ರವನ್ನು ಪಠಿಸುವುದರಿಂದ ತುಂಬ ಲಾಭಗಳು, ಪ್ರಯೋಜನಗಳನ್ನು ನೀವು ಕಂಡುಕೊಳ್ಳಬಹುದು. ಇನ್ನು ಮಂತ್ರ ಹೀಗಿದೆ: ಓಂ ಧೂಮ್ ದುರ್ಗಾಯೇ ನಮಃ, ಓಂ ಧೂಮ್ ದುರ್ಗಾಯೇ ನಮಃ, ಓಂ ಧೂಮ್ ದುರ್ಗಾಯೇ ನಮಃ, ಓಂ ಧೂಮ್ ದುರ್ಗಾಯೇ ನಮಃ ಎನ್ನುವ ಈ ಮಂತ್ರವನ್ನು ನೀವು ಪ್ರತಿನಿತ್ಯ 108 ಬಾರಿ, 48 ಬಾರಿ, 9 ಬಾರಿ, 1008 ಬಾರಿ ಈ ರೀತಿ ಪಠಿಸಬಹುದು. ನಿಮ್ಮ ಶಕ್ತಿಗನುಸಾರ ಪಠಿಸಬಹುದು. ಈ ಮಂತ್ರವು ದುರ್ಗಾದೇವಿಗೆ ಸಮರ್ಪಿತವಾದ ಮಂತ್ರವಾಗಿದ್ದು ಇದು ಶಕ್ತಿ ದೇವತೆಯನ್ನು ಪ್ರತಿನಿಧಿಸುತ್ತದೆ. ಈ ಮಂತ್ರವು ಶಕ್ತಿ ದೇವತೆಯೊಂದಿಗೆ ಸಂಬಂಧವನ್ನು ಹೊಂದಿರುವ ಮಂತ್ರವಾಗಿದೆ. ಈ ಮಂತ್ರದಲ್ಲಿ ಆಕೆಯ ಹೆಸರನ್ನು ಕೂಡ ಸೂಚಿಸಲಾಗಿದೆ. ದುರ್ಗಾದೇವಿಯ ಈ ಶಕ್ತಿ ಮಂತ್ರವನ್ನು ಪಠಿಸುವುದರಿಂದ ಆಕೆಯು ನಿಮ್ಮನ್ನ ನಕಾರಾತ್ಮಕ ಶಕ್ತಿಯಿಂದ ಪಾರು ಮಾಡುತ್ತಾಳೆ ಹಾಗೂ ನಿಮ್ಮಲ್ಲಿ ದೃಢವಾದ ಆತ್ಮವಿಶ್ವಾಸವನ್ನು ತುಂಬುತ್ತಾಳೆ. ನಿಮ್ಮ ದುರ್ಬಲತೆಯನ್ನು ದೂರ ಮಾಡಿ ನೀವೆಷ್ಟು ಪ್ರಭಾವವಂತರು ಎಂಬುದನ್ನು ತೋರಿಸುತ್ತಾರೆ. ಸ್ನೇಹಿತರೆ, ಖಂಡಿತವಾಗಿ ಮಂತ್ರಗಳನ್ನು ಪಠಿಸುವುದರಿಂದ ಕೆಲಸ ಕಾರ್ಯಗಳು ಆಗುತ್ತದೆ. ಎಷ್ಟೋ ಜನ ಹೇಳಬಹುದು, ಮಂತ್ರಗಳಿಗೆ ಮಾವಿನಕಾಯಿ ಉದುರುತ್ತದೆಯಾ ಅನ್ನುವ ಮಾತುಗಳನ್ನು ಆಡುವುದನ್ನು ನೀವು ಕೇಳಿರಬಹುದು. ಖಂಡಿತ ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಮಂತ್ರಗಳಿಗೆ ಆ ರೀತಿ ಶಕ್ತಿವಿದೆ. ಏಕೆಂದರೆ ನಾವು ಯಾವುದೇ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ದೇವರುಗಳಿಗೆ ಮಂತ್ರ ಪಠಣೆಯನ್ನು ಕೊಟ್ಟರೆ ಆ ಮಂತ್ರಕ್ಕಿರುವಂತಹ ಶಕ್ತಿ ಮಂತ್ರ ಪಠಣೆ ಮಾಡುತ್ತಿರುವಾಗ ನಮಗೆ ತಿಳಿಯುತ್ತದೆ. ಏಕೆಂದರೆ ಒಂದು ಮಂತ್ರದ ಆ ರೀತಿ ಕೆಲಸ ಕಾರ್ಯಗಳನ್ನು ಮಾಡುವ ಶಕ್ತಿಯನ್ನು ಹೊಂದಿರುತ್ತದೆ. ಅದನ್ನೇ ನಾವು ಸನಾತನ ಧರ್ಮ ಎನ್ನುವುದು. ಸ್ನೇಹಿತರೆ, ಎಷ್ಟೋ ಜನಕ್ಕೆ ತುಂಬ ಆಸೆ ಕನಸುಗಳು ಇರುತ್ತವೆ. ಆ ಆಸೆ ಕನಸುಗಳನ್ನು ಈ ನಕಾರಾತ್ಮಕ ಶಕ್ತಿಗಳು ಕುಗ್ಗಿಸುತ್ತವೆ. ಪ್ರತಿನಿತ್ಯ ಸೋಮಾರಿತನ, ಮನೆಯಲ್ಲಿ ಯಾವ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೂ ಮನಸ್ಸು ಬರುವುದಿಲ್ಲ, ಎಲ್ಲರನ್ನ ನೋಡಿದರೆ ಕೋಪ, ಯಾರೊಂದಿಗೂ ಸಲಹೆಯನ್ನು ಬೆಳೆಸಿಕೊಳ್ಳಲು ಆಗದಿರುವುದು. ಹಾಗೆ ನಾವು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಬರೀ ಅಡೆ ತಡೆಗಳೇ ಹೆಚ್ಚಾಗುವುದು. ಎಲ್ಲ ರೀತಿಯ ತೊಂದರೆ ತಾಪತ್ರಗಳನ್ನು ಈ ಮಂತ್ರ ನಿವಾರಣೆ ಮಾಡಿ ನಿಮ್ಮನ್ನು ಹಾಗೂ ನಿಮ್ಮ ಮನೆಯನ್ನು ಶುಚಿತ್ವವಾಗಿ ಇಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಪಠಿಸುವುದು ತುಂಬ ಅನುಕೂಲ. ಬೆಳಗಿನ ಜಾವ ಎಷ್ಟು ಸಮಯಕ್ಕೆ ನಾವು ಪಠಿಸಬೇಕು ಎಂದು ನೀವು ಕೇಳುವುದಾದರೆ, ಬ್ರಾಹ್ಮಿ ಮುಹೂರ್ತ 3:30ರಿಂದ 5:30ರೊಳಗೆ ಬೆಳಗಿನ ಜಾವ. ಈ ಸಮಯದಲ್ಲಿ ಈ ಮಂತ್ರ ಪಠಣೆಯನ್ನು ಮಾಡುತ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಯನ್ನು ಕಾಣುತ್ತಾ ಹೋಗುತ್ತೀರಿ. ನಿಮ್ಮ ಮನೆಯಲ್ಲೂ ಅಷ್ಟೇ ನಕಾರಾತ್ಮಕ ಶಕ್ತಿಗಳನ್ನು ಇದು ತೆಗೆದುಹಾಕಿ ಧನಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಗೆ ಹಾಗೂ ನಿಮ್ಮ ದೇಹಕ್ಕೆ ತುಂಬಿಕೊಡುತ್ತದೆ ಸ್ನೇಹಿತರೆ.
ತುಂಬ ಪವರ್ಫುಲ್ ಮಂತ್ರ ಸ್ನೇಹಿತರೆ ಇದು. ದುರ್ಗಾದೇವಿಯನ್ನು ಆರಾಧನೆ ಮಾಡುವವರು ಈ ಮಂತ್ರದ ಬಗ್ಗೆ ತಿಳಿದುಕೊಂಡಿರುತ್ತಾರೆ. ಪ್ರತಿಯೊಬ್ಬರೂ ಕೂಡ ಈ ಮಂತ್ರ ಪಠಣೆ ಮಾಡಿ ಇದರ ಶಕ್ತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಈ ಧನುರ್ಮಾಸದಲ್ಲಿ ನಾವು ಕೇಳಿದಂತಹ ವರವನ್ನು ಕೊಡುವಂತಹ ಕಾಲವಿದು. ಧನುರ್ಮಾಸದಲ್ಲಿ ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀವಿ, ಆ ಪೂಜೆ ಪುನಸ್ಕಾರಗಳು ದೇವತೆಗಳಿಗೆ ಅತಿ ಶೀಘ್ರವಾಗಿ ಮುಟ್ಟುತ್ತವೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ನಾವು ಕೇಳಿದ್ದಂತಹ ವರಗಳನ್ನು ಕರುಣಿಸುವಂತಹ ದಿನ ಅಂತಲೇ ಹೇಳಬಹುದು. ಧನುರ್ಮಾಸ ಅರ್ಧ ಆಗಿದೆ ಗುರುಗಳೇ, ಈಗ ಈ ವಿಚಾರವನ್ನು ತಿಳಿಸಿಕೊಡುತ್ತಿದ್ದೀರಲ್ಲ ಎಂದು ಕೇಳುವವರು ಆ ಚಿಂತೆ ಪಡುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಧನುರ್ಮಾಸವನ್ನು ಒಂದು ಮಾಸವಾದರೂ ಮಾಡಬಹುದು ಅಥವಾ 9 ದಿನವಾದರೂ ಮಾಡಬಹುದು. ನೀವು ಈ ಬರುವಂತಹ ಅಂದರೆ ಜನವರಿ 8ರಿಂದ 14ನೇ ತಾರೀಕಿನವರೆಗೆ 9 ದಿವಸ ಕೂಡ ಮಾಡುತ್ತಾ ಬರಬಹುದು. ಧನುರ್ಮಾಸ ಮಾಡುವುದರಿಂದ ಪ್ರತಿಯೊಂದು ಅನುಕೂಲಗಳು ಸಹ ನಮಗೆ ಆಗುತ್ತವೆ. ಹಾಗೆ ಈ ಮಂತ್ರವನ್ನು ಪಠಿಸುತ್ತಾ ಬರುವುದರಿಂದ ಯಾವ ದುಷ್ಟ ಶಕ್ತಿಗಳು ನಮ್ಮನ್ನು ಹತ್ತಿರ ಬರದ ಹಾಗೆ ಕಾಪಾಡುತ್ತಾಳೆ ದುರ್ಗಾದೇವಿ ಸ್ನೇಹಿತರೆ. ದುರ್ಗಾದೇವಿಯನ್ನು ನಂಬಿದವರು ಯಾರು ಕೂಡ ಕೆಟ್ಟಿಲ್ಲ. ಇದನ್ನು ಮಾಡಲೇಬೇಕು ಎಂದು ಯಾರಿಗೂ ಕೂಡ ಪ್ರಚೋದನೆ ಮಾಡುತ್ತಿಲ್ಲ, ಅವರವರ ಇಚ್ಛೆ ಸ್ನೇಹಿತರೆ. ಏಕೆಂದರೆ ಕೆಲವೊಬ್ಬರು ಇದನ್ನು ಮಾಡಿದರೆ ಆಗಾಗುತ್ತದೆಯಾ ಈಗಾಗುತ್ತದೆಯಾ ಎನ್ನುವ ಕೆಲವು ಕೆಟ್ಟ ಕಮೆಂಟ್ಗಳಿಗೆ ನೀಡುವುದರಿಂದ ಈ ಮಾಹಿತಿಯನ್ನು ಕೊನೆ ಬಾರಿ ಹಂಚಿಕೊಳ್ಳುತ್ತಿದ್ದೀನಿ. ನಿಮಗೆ ಇಚ್ಛೆ ಇದ್ದರೆ ಮಾಡಬಹುದು, ಇಚ್ಛೆ ಇಲ್ಲದಿದ್ದರೆ ಸುಮ್ಮನೆ ಈ ವಿಡಿಯೋವನ್ನು ನೋಡಬಹುದು ಅಥವಾ ಈ ವಿಡಿಯೋ ಇಷ್ಟವಾಗದಿದ್ದಲ್ಲಿ ಸ್ಕಿಪ್ ಮಾಡಬಹುದು ಸ್ನೇಹಿತರೆ. ಇಲ್ಲಿ ಯಾರನ್ನು ಮಾಡಿ ಎಂದು ಪ್ರಚೋದನೆ ಮಾಡುತ್ತಿಲ್ಲ, ಮಾಡಿದರೆ ತುಂಬ ಒಳ್ಳೆಯದ್ದು. ಇದರ ಬಗ್ಗೆ ತಿಳಿದುಕೊಂಡವರಿಗೆ ಗೊತ್ತಿರುತ್ತದೆ ಸ್ನೇಹಿತರೆ, ಮಂತ್ರಗಳು ಏನು, ನಮ್ಮ ಸನಾತನ ಧರ್ಮದ ಶಕ್ತಿ ಏನು ಎನ್ನುವುದು. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.